Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು chicken ಸಾರಿಗೆ ಕಾಯಿನ ಒಡಾಕ್ತಾ ಇದ್ದೀನಿ. ಕಾಯಿ ಬೇಕು ಸ್ವಲ್ಪ chicken ಸಾರಿಗೆ. ಕಾಯಿನ ನಾನು ಯಥೇಚ್ಛವಾಗಿ ಮುಂಚೆ ಎಲ್ಲ ಹಾಕ್ತಾ ಇರಲಿಲ್ಲ, ಇತ್ತೀಚೆಗೆ ಸ್ವಲ್ಪ ಸ್ವಲ್ಪ ಅಷ್ಟೇ ಯೂಸ್ ಮಾಡ್ತೀನಿ. ಕಾಯಿ ಹಾಕಿದ್ರೆ ಸ್ವಲ್ಪ ಮಂಕ್ ಬರುತ್ತೆ ಸಾರು ಅಂತೇಳಿ.
ಕ್ಯಾಮ್ರಾ ವೈರ್ ಇಲ್ಲಲ್ಲ, ಮಾತಾಡೋದಾಗ್ತದೆ. ಹ್ಞೂ ಫ್ರೆಂಡ್ಸ್, ಇವಾಗ ಏನು ಗೊತ್ತಾ ನೋಡಿ, ಇಷ್ಟು ದೊಡ್ಡ ಕಾಯಲ್ಲಿ ಎಷ್ಟೊಂದು ಎಳ್ನೀರು ಸಿಕ್ಕಿದೆ ಅಂತ. ಎಳ್ನೀರು ವಿತ್ ಕಾಯಿ ಚೆನ್ನಾಗಿದೆಯಾ? ಎಳ್ನೀರು ವಿತ್ ಕಾಯಿ. ಕೆಲವೊಂದು ಕಾಯಲ್ಲಿ ನೀರು ಒಂದು ಇದ್ರಲ್ಲಿ ಕಾಲು ಭಾಗನೂ ಇರಲ್ಲ. ಇದರಲ್ಲಿ ಎಳ್ನೀರು ನನ್ನ ಮಗಳು ಯಾವಾಗಲೂ ಹೊರಗಡೆ ಹೋದರೆ ಎಳ್ನೀರು ಕೊಡ್ಸಮ್ಮ ಎಳ್ನೀರು ಕೊಡ್ಸಮ್ಮ ಅಂತ ಕೇಳ್ತಾ ಇರ್ತಾಳೆ. ಇಷ್ಟೊಂದು ನೀರು ಸಿಗಲ್ಲ ಮನೆಯಲ್ಲಿ, ಕಾಯಿ ಹೊಡೆದ್ರೆ ಮಾತ್ರ ಇಷ್ಟೊಂದು ನೀರು ಸಿಗಲ್ಲ. ಎಷ್ಟೊಂದು ವರ್ತಾಗಿ ಸಿಕ್ಕಿದಾವೆ ನೋಡಿ ನೀರು. ಪರವಾಗಿ ಪರವಾಗಿಲ್ಲ, ಮಾರ್ಕೆಟಲ್ಲಿ ಇಪ್ಪತ್ತು ರೂಪಾಯಿ ಕೊಡ್ತಾ ಇದ್ದಿದ್ದು ಕಾಯಿ ಒಂದು ಚೆನ್ನಾಗಿದೆ, ದಪ್ಪ ಕಾಯಿ, ಎಷ್ಟೊಂದು ನೀರು ಬಂದಿದೆ. ಮತ್ತೆ ಕಾಯಿ ಹೆಂಗಿದೆ ನೋಡೋಣ ತಡೀರಿ. ನೋಡಿ ಕಾಯಿ ಚೆನ್ನಾಗಿದೆ, ದಪ್ಪ ದೊಡ್ಡದು. ಇಲ್ಲಿ ಹದಿನೈದು ರೂಪಾಯಿ, ಈ ಒನೆನಹಳ್ಳಿಲಿ ಹದಿನೈದು ರೂಪಾಯಿ ಕೊಡ್ತಾರೆ. ಕೊಟ್ಟರು ಕೂಡ ಎಳೆ ಅಂತದ್ದು ಇನ್ನೇನು ತುರಿದ್ರೆ ಸಾಕು, ಇದು ಸಿಪ್ಪೆ ಸಮೇತ ಬಿಟ್ಕೊಂಡು ಬಂದೇ ಬಿಡುತ್ತೆ. ಆ ಥರ ಇರುತ್ತೆ. ಅಂದರೆ ಅದಷ್ಟು ವರ್ಷ ಚೆನ್ನಾಗಿರಲ್ಲ ಕಾಯಿ. ಆ ಥರದ್ದು ಹದಿನೈದು ರೂಪಾಯಿ ಮಾಡ್ಕೊಡ್ತಾರೆ. ಈ ಊರಷ್ಟು ಇದು ಇನ್ನು ಎಲ್ಲೂ ಇಲ್ಲ ಅಂತ ಕಾಣುತ್ತೆ ನೋಡಿ. ಕಾಯಿ ಇಪ್ಪತ್ತು ರೂಪಾಯಿ ಪರವಾಗಿಲ್ಲ, ಇನ್ನು ಐದು ರೂಪಾಯಿ ಜಾಸ್ತಿ ಕೊಟ್ಟರು ಪರವಾಗಿಲ್ಲ. ದಪ್ಪ ಕಾಯಿ ಮತ್ತು ಎಳ್ನೀರು ಕೂಡ ಎಷ್ಟೊಂದು ಜಾಸ್ತಿ ಸಿಕ್ಕಿದೆ. ನೋಡೋಣ ಟೇಸ್ಟ್ ಹೇಗಿದೆ ಅಂತ. ಹ್ಞೂ ಪರವಾಗಿಲ್ಲ, ಚೆನ್ನಾಗಿದೆ. ಅಂತ ಸ್ವೀಟ್ ಪರವಾಗಿಲ್ಲ, ಸ್ವಲ್ಪ ಕುಡಿಬೋದು, ಚೆನ್ನಾಗಿದೆ. ತಾಶ ಕುಡಿ. ಹ್ಞೂ ಚೆನ್ನಾಯ್ತಾ?
ನಾನು ಕಾಯಿ ಒಡೆದ್ರೆ ಮಾತ್ರ ಒಂದು ತಿಂಗ್ ಒಂದು ಕಾಯಿ ಒಂದು ತಿಂಗಳವರೆಗೂ ಬರುತ್ತೆ ನನಗೆ. ಯಾಕಂದರೆ ನಾನು ಜಾಸ್ತಿ ಯೂಸ್ ಮಾಡಲ್ಲ. ಏನಾದರೂ ರೇರು ಬಸ್ಸಾರು, ಸೊಪ್ಪಿನ ಸಾರು ಆ ಥರ ಇದ್ದರೆ ಮಾತ್ರ, ಎಲ್ಲಾದರೂ ಒಂದೊಂದು ಸಲ ಉಪ್ಪಿಟ್ಟಿಗೆ ಹಾಕ್ತೀನಿ. ಅಷ್ಟು ಬಿಟ್ಟರೆ ನಾನು ಜಾಸ್ತಿ ಹುಳಿ ಸಾರಿಗೂ ಕೂಡ ಅಷ್ಟೇ ಒಂದು ಸ್ಪೂನ್ ಒಂದೂವರೆ ಸ್ಪೂನ್ ಮೇಲೆ ಜಾಸ್ತಿ ಹಾಕೋಕ್ಕೋಗಲ್ಲ. ಏನಕ್ಕೆ ಅಂತಂದರೆ ಮಂಕ್ ಬರುತ್ತೆ ಆ ಸಾರು ಅಂತೇಳ್ಬಿಟ್ಟು ಜಾಸ್ತಿ ಇದು ಮಾಡೋಕ್ಕೋಗಲ್ಲ. ತುರಿದ್ಬಿಟ್ಟು ಚೆನ್ನಾಗೇ ಕ್ಲೀನಾಗಿ ಬಾಕ್ಸಿಗೆ ಹಾಕ್ಬಿಟ್ಟು ನೀಟಾಗಿ ಸ್ಟೋರ್ ಮಾಡಿ ಐಸ್ ಕ್ಯೂಬ್ ಇಡ್ತೀವಲ್ವ ಫ್ರಿಜ್ಜಲ್ಲಿ, ಆ ಜಾಗದಲ್ಲಿ ಇಡ್ತೀನಿ. ಆವಾಗ ನಮಗೆ ಜಾಸ್ತಿ ಬೇಗ ಹಾಳಾಗಲ್ಲ. ಮಿಕ್ಕಿದ್ದ ಒಂದು ಸ್ಟೆಪ್ಪಲ್ಲಿ ಏನಿದ್ದಾವೆ ಅಲ್ಲಿ ಏನಾದರೂ ಹಾಲು ಇಡೋದು ಅಥವಾ ಏನಾದರೂ ಮಿಕ್ಕಿದ ಸಾರು ಅನ್ನ ಏನಾದರೂ ಇಡ್ತೀವಲ್ವ, ಆ ಜಾಗದಲ್ಲಿ ಏನಾದರೂ ನಾವು ಸ್ಟೆಪ್ಪಲ್ಲಿ ಇಟ್ವಿ ಅಂತಂದರೆ ಬೇಗ ಹಾಳಾಗುತ್ತೆ ಕಾಯಿ. ಹಾಗಾಗಿ ನಾನು ಐಸ್ ಕ್ಯೂಬ್ ಇಡ್ತೀವಲ್ವ ಆ ಒಂದು ಇದರ ಬಾಕ್ಸಲ್ಲಿ ಆ ಒಂದು ಇದರಲ್ಲಿ ಇಡ್ತೀನಿ. ಹಂಗಾಗಿ ಅದು ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನ ಮಾತ್ರ ಯಾವುದೇ ಕಾರಣಕ್ಕೆ ಏನೂ ಆಗೋಲ್ಲ, ಫ್ರೆಶ್ಶಾಗಿ ಚೆನ್ನಾಗಿರುತ್ತೆ, ರೆಡಿನೂ ಇರುತ್ತೆ. ನಾವು ಯಾವಾಗ ಬೇಕಾದರೂ ಯೂಸ್ ಮಾಡ್ಕೋಬೋದು.
ಆ ಥರ ನಾನು ಕಾಯಿ ಒಂದು ಸಲ ತಂದರೆ ಒಂದು ತಿಂಗಳ ಮೇಲ್ವರೆಗೂ ಬರುತ್ತೆ. ನಾವು ಹೆಂಗೆ ಯೂಸ್ ಮಾಡ್ತೀವಿ ಹಂಗೆ ನಾವು ಸ್ಟೋರೇಜ್ ಮಾಡ್ಕೊಂಡು ಇಟ್ಕೊಬೋದು ಎಷ್ಟು ದಿನದವರೆಗೂ ಬೇಕಾದರೂ. ನಂಗೆ ಸಾಕಾಗುತ್ತೆ, ಒಂದು ಎರಡು ಅಂದರೆ ಬೇಜಾನಾಗೋಗುತ್ತೆ ತಿಂಗಳಿಗೆ. ಸಾರಿಗೆಲ್ಲ ಜೋಡಿಸಿ ಇಟ್ಕೊತಾ ಇದ್ದೀನಿ, ಸಾರು ಮಾಡೋಣ ಅಂತ ಹೇಳ್ಬಿಟ್ಟು chicken ಸಾರಿಗೆ. chicken ಸಾರಿಗೆ ಬಂದು ನಾನು ಈ ಬಾ ಮಿಕ್ಸಿ ಜಾರಲ್ಲಿ ಏನೇನು ಹಾಕಿದ್ದೀನಿ ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಮಾತ್ರ ಈರುಳ್ಳಿ ಹಾಕಿದ್ದೀನಿ, ಬೆಳ್ಳುಳ್ಳಿ ಮತ್ತು ಶುಂಠಿ ಮತ್ತು ಕ್ಯಾಪ್ಸಿಕಮ್ ಹಾಕಿದ್ದೀನಿ ಒಂದು ಸ್ವಲ್ಪ ಕೊತ್ತಂಬರಿ, ಪುದೀನ ಇಷ್ಟು ಹಾಕ್ಬಿಟ್ಟು ಮಿಕ್ಸಿ ಫಸ್ಟ್ ಇದನ್ನು ಮಾಡ್ಕೊಂಬರ್ತೀನಿ. ನಂದು ದೊಡ್ಡ ಜಾರು ಅದು ಇದಾಗೋಗ್ಬಿಟ್ಟಿದೆ, ಬ್ಲೇಡು ಏನೋ ಪ್ರಾಬ್ಲಮ್ ಆಗಿ, ಹಾಗಾಗಿ ಚಿಕ್ಕದ್ರಲ್ಲೇ ನಾನು ಮಿಕ್ಸಿಗೆ ಹಾಕ್ಕೊಂಬಂದೆ. ಆಮೇಲೆ ನೆಕ್ಸ್ಟು ಟೊಮೊಟೊ ಕಾಯಿ, ಸ್ವಲ್ಪ ಖಾರದ ಪುಡಿ, ಸಾಂಬಾರು ಪುಡಿ ಮತ್ತು ಒಂದು ಸ್ವಲ್ಪ ಗರಂ ಮಸಾಲ ಅದೆಲ್ಲ ನಾನು ತೊಗೊಂಬಂದಿದ್ದೆ ಕವರಲ್ಲಿ ಪ್ಯಾಕ್ ಬರುತ್ತಲ್ವ chicken ಮಸಾಲ ಅದೆಲ್ಲ, ಅದನ್ನು ಹಾಕ್ಬಿಟ್ಟು ನಾನು ಮಿಕ್ಸ್ ಮಾಡಿ ಮಿಕ್ಸಿಗೆ ಹಾಕಿ ಇಟ್ಟಿದ್ದೀನಿ ಒಂದು ಪಾತ್ರೆಯಲ್ಲಿ. chicken ತೊಳೆದ್ಬಿಟ್ಟು chicken ಸಾರಿಗೆ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ನಾನು ಜಾಸ್ತಿ ರೇರ್ ಕಮ್ಮಿ ಮಾಡೋದು ಏನಂದರೆ ಬೈಲರು ಬೈಲರ್ ನಾನು ಮಾಡೋದೇ ಇಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಸುಮಾರು ಮೂರು ನಾಲ್ಕು ವರ್ಷದಿಂದನೂ ಕೂಡ ನಾವು ಜಾಸ್ತಿ ಮಾಡ್ತಾ ಇರೋದು ಫಾರಮೇ. ನಮ್ಮಪ್ಪವ್ರು ಹೇಳೋರು ಯಾವಾಗಲೂ ಫಾರಮ್ ಸಾರು ಟೇಸ್ಟ್ ಬರುತ್ತೆ, ಚೆನ್ನಾಗಿರುತ್ತೆ, ಆ ಫಾರಮ್ ಸಾರು ಫಾರಮ್ ಕೋಳಿ ಸಾರು ಮಾಡಮ್ಮ ಚೆನ್ನಾಗಿರುತ್ತೆ, ಬೈಲರ್ ಏನು ಚೆನ್ನಾಗಿರೋದಿಲ್ಲ, ಅದು ಸುಮ್ಮನೆ ಸ್ಮೂತ್ ಅಷ್ಟೇ chicken ಅಂತ ನಮ್ಮ ಅಪ್ಪಾಜಿ ಯಾವಾಗಲೂ ಹೇಳ್ತಾಯಿದ್ರು. ನಾನು ಅಷ್ಟಾಗಿ ಇಷ್ಟಪಡ್ತಾ ಇರಲಿಲ್ಲ. ನಾ ಫಾರಮ್ ಏನದು ಯಾವಾಗಲೂ ಬೇಯಿಸ್ಬೇಕು ಜಾಸ್ತಿ, ಅದು ಜಾಸ್ತಿ ಮೂಳೆ ಇನ್ನೊಂದು, ನಂಗೆ ಅದು ಇಷ್ಟ ಆಗಲ್ಲ, ತೆಗಿಯಪ್ಪ ನೀ ಏನು ಹೇಳ್ತೀಯ ಏನಕ್ಕೆ ಅದನ್ನೇ ಸಜೆಷನ್ ಕೊಡ್ತೀಯ ನನಗೆ ಅಂತೇಳಿ ನಮ್ಮ ಅಪ್ಪಾಜಿ ನಾನು ಮಾತು ತಿರಸ್ಕಾರ ಮಾಡ್ತಿದ್ದೆ. ನನ್ನ ಮಗಳು ಒಂದು ಸಲ ಟಾ ಟೇಸ್ಟ್ ಮಾಡಿದ್ಲು, ಯಾವುದು ಅಂದರೆ ಫಾರಮ್ ಕೋಳಿದು, ಅಮ್ಮ ಸಾರು ತುಂಬ ಚೆನ್ನಾಗಿರುತ್ತೆ, ಈ ಸಾ ಫಾರಮ್ ಕೋಳಿದೇ ಮಾಡಮ್ಮ ಚೆನ್ನಾಗಿರುತ್ತೆ ಅಂತ ಜಾಸ್ತಿ ಇಷ್ಟಪಟ್ಟು ಫಾ ಕೋಳಿ ತರಬೇಕು ಅಥವಾ chicken ಸಾರು ಮಾಡಬೇಕು ನಾನು ಅಂತ ನಾನೇನಾನು ಪ್ಲ್ಯಾನ್ ಮಾಡಿದರೆ ನನ್ನ ಮಗಳು ಅದಕ್ಕೆ ಸಜೆಷನ್ ಕೊಡೋದೇ, ನನ್ನ ಮಗಳು ಫಾರಮ್ ಕೋಳಿ ತಗೊಂಡು ಬಂದು ಸಾರು ಮಾಡು, ಇಲ್ಲ ಅದರಲ್ಲಿ ಬಿರಿಯಾನಿ ಮಾಡು ಅಂತ. ಚೆನ್ನಾಗಾಗುತ್ತೆ ಅದರಲ್ಲಿ ಬಿರಿಯಾನಿ ಮಾಡಿದರೆ, ಟೇಸ್ಟ್ ವೈಸ್ ಚೆನ್ನಾಗಿರುತ್ತೆ, ಮತ್ತು ಸಾಂಬಾರು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಅದು ಹೇಳ್ಬೇಕು ಅಂದರೆ ಡೇ ಬೈ ಡೇ ಇನ್ನೂ ಚೆನ್ನಾಗಾಗ್ತಾ ಇರುತ್ತೆ. ಇವತ್ತು ಮಾಡಿದ ಸಾರು ನೆಕ್ಸ್ಟ್ ಡೇಗೂ ಇನ್ನೂ ಚೆನ್ನಾಗಾಗುತ್ತೆ. ಹಾಗೆ ಅದು ಒನ್ ಟೈಮ್ ಟೂ ಟೈಮ್ ಕಳೀತಲೇ ಸಾರು ಟೇಸ್ಟಿ ಬರುತ್ತೆ ಫಾರಮ್ ಕೋಳಿ ಸಾರು. ಅವಳು ಅದಕ್ಕೆ ಜಾಸ್ತಿ ಫಾರಮ್ ಕೋಳಿನೇ ಇಷ್ಟಪಡ್ತಾಳೆ. ಒಂದು ಹತ್ತು ಹದಿನೈದು ಕೂಗು ಆಗುತ್ತೆ ಕೂಗ್ಸೋವರೆಗೂ, ದೊಡ್ಡ ಕೂಗು ದೊಡ್ಡ ಕುಕ್ಕರಲ್ಲಿ, ಐದು ಲೀಟ್ರ್ ಕುಕ್ಕರಲ್ಲಿ ನಾನು ಆಯಿತು ಅಂತೇಳಿ ಅವಳು ಇಷ್ಟದ ಪ್ರಕಾರನೇ ನಾನು ಒಂದು ಮೂರು ನಾಲ್ಕು ವರ್ಷದಿಂದನೂ ಕೂಡ ನಾನು ಫಾರಮ್ ಕೋಳಿನೇ ನಾನು ಮಾಡ್ತೀನಿ. ಇವತ್ತು ಮಾತ್ರ ನನಗೆ ಏನಕ್ಕೋ ಒಂದು ಸ್ವಲ್ಪ ಇದನ್ನೇ ತಂದು ಮಾಡೋಣ ಅಂತ ಅನ್ನಿಸ್ತು ನನಗೆ. ಬೈಲರ್ ತಂದು ಏನೋ ಮಾಡಿದ್ದೀನಿ. ನನ್ನ ಮಗಳು ಅದನ್ನು ಪರವಾಗಿಲ್ಲ ಅಂತ ಸುಮ್ಮನೆ ಇಷ್ಟಪಟ್ಟು ಉಂಡ್ಳು. ಬಟ್ ಆದರೆ ಫಾರಮ್ ಕೋಳಿ ಅಷ್ಟು ಅವಳು ಖುಷಿ ಪಡಲ್ಲ. ಅವಳಿಗೆ ಬೈಲರ್ ಅಂದರೆ ಸ್ವಲ್ಪ ಅಷ್ಟೇ, ಅಷ್ಟಾಗಿ ಇಷ್ಟ ಆಗಲ್ಲ. ತಿಂತಾಳೆ ಎಷ್ಟು ಬೇಕು ಅಷ್ಟೇ, ಅದಾದರೂ ತುಂಬ ಇಷ್ಟಪಟ್ಟು ತಿಂತಾಳೆ. ನಾನು ಈಗ ಎಣ್ಣೆ ಹಾಕ್ಬಿಟ್ಟು ಫಸ್ಟ್ ಈರುಳ್ಳಿ ಹಾಕಿ, ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ನಾನು ಆಮೇಲೆ chicken ಹಾಕಿ ಅರಿಶಿನ ಪುಡಿ ಹಾಕಿ ಉಪ್ಪು ಹಾಕ್ತಾಯಿದ್ದೀನಿ. ಈರುಳ್ಳಿ ಫಸ್ಟ್ ಹಾಕಿದರೆ ಚೆನ್ನಾಗಿ chicken ಚೆನ್ನಾಗಿ ಬೇಯುತ್ತೆ. ನನಗೆ ಮುಂಚೆ ಅದ್ರದ್ದು ಮೆಥಡ್ ಗೊತ್ತಿರಲಿಲ್ಲ.
ಇತ್ತೀಚೆಗೆ ಸುಮಾರು ದಿನದಿಂದ ನಾನು ಈರುಳ್ಳಿ ಹಾಕ್ಬಿಟ್ಟು ಆಮೇಲೆ chicken ಹಾಕಿದರೆ ಮಾತ್ರ chicken ಸ್ಪಾಂಜಿಯಾಗಿ ಮತ್ತು ಸ್ಪೈಸಿಯಾಗಿ, ಒಂಥರ ಸ್ಪೈಸಿ ಅಲ್ಲ, ಒಂಥರ ಸ್ಮೂತಾಗಿ ಬರುತ್ತೆ, ಚೆನ್ನಾಗಿ ಬೆಂದಿರುತ್ತೆ. ಆದರೆ ನಾವು ಡೈರೆಕ್ಟು ಶುಂಠಿ ಬೆಳ್ಳುಳ್ಳಿ ಹಾಕಿ ಅಥವಾ ಅದ್ರ ಮೇಲೆ ನಾವು chicken ಹಾಕಿ ಬರೀ ಎಣ್ಣೆಗೆ chicken ಹಾಕಿ ಬೇಯಿಸಿದ್ರೆ ಸ್ವಲ್ಪ ರಬ್ಬರ್ ಥರ ಅನಿಸುತ್ತೆ ನನಗೆ ಚಿಕನ್ನು. ಫಸ್ಟ್ ಈರು ಈ ಎಣ್ಣೆ ಹಾಕಿದ ಮೇಲೆ ಈರುಳ್ಳಿ ಹಾಕಿ ಸ್ವಲ್ಪ ಬಾ ಸ್ವಲ್ಪ ಬಾಡಿಸಿದ ಮೇಲೆ ಸ್ವಲ್ಪ ಸ್ವಲ್ಪ ಕೆಂಪಾಗೋದೇನು ಬೇಡ, ಆಮೇಲೆ ನಾವು chicken ಹಾಕಿ ಆಮೇಲೆ ಅರಿಶಿನ ಉಪ್ಪು ಎಲ್ಲ ಹಾಕಿ ಇದು ಮಾಡಿದ್ರೆ ಚೆನ್ನಾಗಿ ಬೇಯುತ್ತೆ. ಬಟ್ ಎಣ್ಣೆ ಒಳಗೆ ಜಾಸ್ತಿ ಬೇಯಿಸ್ಬಾರ್ದು ಚಿಕನು, ಒಂಥರ ರಬ್ಬರ್ ಥರ ಆಗೋಗುತ್ತೆ. ರುಬ್ಕೊಂಬಂದಿದ್ದು ಮಸಾಲೆ ಎಲ್ಲನೂ ನಾನು ಹಾಕ್ತಾಯಿದ್ದೀನಿ chicken ಸಾಂಬಾರಿಗೆ. ಅದು ಸ್ವಲ್ಪ ಅರಿಶಿನ, ಸ್ವಲ್ಪ ಸಾಂಬಾರು ಪುಡಿದು ಮತ್ತು ಸ್ವಲ್ಪ ಗ್ರೀನ್ ಕಲರ್ದು ಏನಕ್ಕಿದೆ ಅಂದರೆ ನಾನು ಸಪ್ರೇಟ್ ಬರೀ ಕೊತ್ತಂಬರಿ ಮತ್ತು ಪುದೀನ, ಶುಂಠಿ, ಬೆಳ್ಳುಳ್ಳಿ ಈ ಥರದ ಒಂದು ಸಲ ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೆ. ಅದಾದಮೇಲೆ ನೆಕ್ಸ್ಟು ನಾನು ಖಾರದ ಪುಡಿ, ಟೊಮೊಟೊ ಕಾಯಿ ಹಾಕ್ಕೊಂಡಿದ್ದೆ. ಹಂಗಾಗಿ ಅದು ಎರಡು ಕಲರ್ ಮಿಕ್ಸಾಗಿ ಕಾಣ್ತಾಯಿದೆ. ಮತ್ತು ಗರಂ ಮಸಾಲ ಮತ್ತು chicken ಮಸಾಲೆ ಎಲ್ಲ ತೊಗೊಂಬಂದಿದ್ದೆ, ಅದನ್ನು ಹಾಕಿದೆ. ಮನೇಲಿ ಖಾರದ ಪುಡಿ, ಸಾಂಬಾರು ಪುಡಿ ಎಲ್ಲ ಹಾಕಿದ್ರು ಕೂಡ ಅದ್ರದ್ದು ಸ್ವಲ್ಪ ಹಾಕಿ ಮತ್ತು ಪಾಕೆಟ್ದು ಹಾಕಿದೆ. ನೋಡೋಣ ಟೇಸ್ಟ್ ಹೆಂಗೆ ಬರುತ್ತೆ, ಚೆನ್ನಾಗಿರುತ್ತೇನೋ ಅಂತ. ಇದೇ ಫಸ್ಟ್ ಟೈಮ್ ನಾನು ಈ ಥರ ಗರಂ ಮಸಾಲ ಮತ್ತು chicken ಮಸಾಲ ಯೂಸ್ ಮಾಡ್ತಿರೋದು ಸಾಂಬಾರಿಗೆ. ಬೇಕಿದ್ರೆ ಬಿರಿಯಾನಿಗೆ ನಾನು ಬಿರಿಯಾನಿ ಪೌಡ್ರ್ ಯೂಸ್ ಮಾಡ್ತೀನಿ. ಸಾಂಬಾರಲ್ಲಿ ಮಾತ್ರ ಗರಂ ಮಸಾಲೆ ಇದೆ ಫಸ್ಟ್ ಹಾಕಿರೋದು. ನೋಡಬೇಕು ಹೇಗಾಗುತ್ತೋ ಗೊತ್ತಿಲ್ಲ. ಸಾಂಬಾರು ಸ್ವಲ್ಪ ಜಾಸ್ತಿ ತಿಕ್ನೆಸ್ ಆಗಿದೆ. ನಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ನಾವು ನೀರು ಹಾಕ್ಕೋಬೋದು. ಸ್ವಲ್ಪ ನೀರು ಕಮ್ಮಿ ಮಾಡಿರೋದು ಗೊಜ್ಜು ಥರ ಆಗುತ್ತೆ, ಸ್ವಲ್ಪ ನೀರು ಹಾಕಿದರೆ ಅದು ಸಾಂಬಾರು ಥರ ಆಗೋಗುತ್ತೆ ಅಷ್ಟೇ. ನನಗೆ ಎಷ್ಟು ಬೇಕೋ ಅಷ್ಟೇ ಕ್ವಾಂಟಿಟಿ ಮೇಲೆ ನೋಡ್ಕೊಂಡು ನೀರು ಹಾಕ್ಕೊತಾ ಇದ್ದೀನಿ. ಜಾಸ್ತಿ ತೆಳ್ಳಗಿದ್ರೂ ನಮ್ಗೆ ಇಷ್ಟ ಆಗೋಲ್ಲ, ಹಾಗಂತ ಜಾಸ್ತಿ ಗಟ್ಟಿಗಿದ್ರೂ ನಮಗೆ ಇಷ್ಟ ಆಗೋಲ್ಲ. ಈ ಸಾರು ಹೆಂಗೆ ಮಾಡಿದ್ರು ನನ್ನ ಮಗಳು ಅಲ್ಗಳೆಯೋದು ಜಾಸ್ತಿ ಇರುತ್ತೆ, ಸ್ವಲ್ಪ ಅವಳು ತಿನ್ನೋದು ಎಷ್ಟು ಬೇಕೋ ಅಷ್ಟೇ ತಿಂದಿರ್ತಾಳೆ. ಹಾಗಾಗಿ ನಾನು ಈ ಸಾರು ಮಾಡ್ಬೇಕಾದ್ರೆ, ಬೈಲರ್ ಕೋಳಿ ಮಾಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾಡಿ ತರಲಾ ಬೇಡ ಅಂತ ಯೋಚನೆ ಮಾಡಿ ಮಾಡ್ತೀನಿ. ಈ ಸಲ ಧೈರ್ಯ ಮಾಡಿ ತಂದಿದ್ದೀನಿ. ಸುಮಾರು ತಿಂದಿದ್ದಾಳೆ. ಆದರೆ ಫಾರಮ್ ಆದರೆ ಹಂಗಲ್ಲ, ಅವಳು ನೀಟಾಗಿ ಅಚ್ಚುಕಟ್ಟಾಗಿ ಊಟ ಮಾಡ್ತಾಳೆ. ಬಟ್ ಆದರೆ ಇದರಲ್ಲಿ ಸ್ವಲ್ಪ ಪೀಸ್ಗಳು ಬಿಡೋದು ಅಥವಾ ಅನ್ನನೇ ಬಿಡೋದು, ಮುದ್ದೆನೇ ಬಿಡೋದು ಆ ಥರ ಮಾಡಿ ಸುಮ್ಮನಾಗ್ಬಿಡ್ತಾಳೆ. ಹೇಳೋಕೆ ಹೋಗೋದಿಲ್ಲ ಜಾಸ್ತಿ ಅವಳು ನನಗೆ ಬಲವಂತ ಮಾಡಿ. ಈ ಸಾರಿಗೆ ಸ್ವಲ್ಪ ಮಾತ್ರ ಒಂದೇ ಒಂದು ಟೊಮಟೆ ಹಣ್ಣು ಹಾಕಿದ್ದೆ, ಅದಕ್ಕೋಸ್ಕರ ಸ್ವಲ್ಪ ಒಂದು ನಿಂಬೆಹಣ್ಣು ಹಿಂಡಿದೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತೇಳ್ಬಿಟ್ಟು. ನಿಂಬೆಹಣ್ಣು ಹಾಕಿದ್ರು ಕೂಡ ಚೆನ್ನಾಗಿರುತ್ತೆ ಅದು. ನಿಂಬೆಹಣ್ಣು ನಾವು ಸಾರೆಲ್ಲ ಇಳಿಸಿ ಸಾರೆಲ್ಲ ಆದಮೇಲೆ ಹಾಕೋದ್ಕಿಂತ ಈಗ ಒಂದು ಸಲ ಬೇಯಕ್ಕೆ ನಾವು ಏನು ಕುಕ್ಕರ್ ಲಿಡ್ ಮುಚ್ತೀವಲ್ವ, ಅದಕ್ಕಿಂತ ಮುಂಚೆನೇ ನಾವು ಒಂದು ನಿಂಬೆಹಣ್ಣು ಹಿಂಡ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ. ಮತ್ತು ಸಾರು ಹಾಕ್ಕೊಂಡು ಊಟ ಮಾಡ್ಬೇಕಾದ್ರೂ ಕೂಡ ನಾವು ಎಷ್ಟು ಬೇಕೋ ಅಷ್ಟು ನಿಂಬೆಹಣ್ಣು ಹಾಕ್ಕೊಂಡು ಊಟ ಮಾಡ್ಬೋದು. ಅವಾಗೂ ಕೂಡ ಅಲ್ಟಿಮೇಟಾಗಿ ಚೆನ್ನಾಗಿರುತ್ತೆ, ಟೇಸ್ಟ್ ವೈಸ್ ಚೆನ್ನಾಗಿ ಬರುತ್ತೆ. ಅದು ಕುಕ್ಕರ್ ಪ್ಲೇಟ್ ಬಾಯಿ ಮುಚ್ಚಿ ಸುಡು ಸುಡ್ತಾಯಿತ್ತು ನನಗೆ, ಅದಕ್ಕೋಸ್ಕರ ನಾನು ವಿಷಲ್ ಇಟ್ಕೊಂಡು ಸಪೋರ್ಟ್ ತಗೊಂಡು ಬಾಯಿ ಮುಚ್ಚಿದೆ. ಅಂತೂ ಇಂತೂ ಸಾಂಬಾರು ಪರವಾಗಿಲ್ಲ, ಚೆನ್ನಾಗೇನೋ ಆಗಿತ್ತು. ನನಗೇನೋ ಸೂಪರ್ ಅನ್ನಿಸ್ತು. ನನ್ನ ಮಗಳು ಅವಳು ಪರವಾಗಿಲ್ಲ ಅಂತ ಊಟ ಮಾಡಿದ್ಲು, ಚೆನ್ನಾಗೈತಮ್ಮ ಅಂತೇಳಿ ಏನೋ ಅವಳು ಏನೂ ಹೇಳಿಲ್ಲ. ಅವಳಿಗೆ ಜಾಸ್ತಿ ಫಾರಮ್ ತಗೊಂಬಂದ್ರೇ ಅವಳಿಗೆ ಜಾಸ್ತಿ ಇಷ್ಟ ಆಗೋದು.
ಅದಾದರೆ ತುಂಬ ಇಷ್ಟಪಟ್ಟು ಪ್ರೀತಿ ಪಟ್ಟು ಇದು ಮಾಡ್ತಾಳೆ. ಇದಾದರೆ ಪರವಾಗಿಲ್ಲ ಚೆನ್ನಾಗೈತೆ ಅಂತೇಳಿ ಊಟ ಮಾಡಿದ್ಲು. ಮುದ್ದೆ ಮಾಡೋಕ್ಕೆ ಹೋಗಲಿಲ್ಲ. ಮುದ್ದೆ ಮಾಡೋ ಅಷ್ಟೊತ್ತಿಗೆ ಸಾಕಾಗಿ ಸುಸ್ತಾದಂಗಾಯ್ತು. ಇಲ್ಲಂತೂ ಕರೆಂಟ್ ಹೋಗೋದು ಬರೋದು, ಇಲ್ಲೊಂಥರ ಸಖತ್ತು ಸೆಕೆ ಹೇಳ್ತೀನಲ್ವ, ಹಳೆ ವ್ಲಾಗಲ್ಲೂ ಹೇಳಿದ್ದೀನಿ. ಈ ಕಡೆ ತುಮಕೂರು ಸೈಡ್ ಅಂತಂದರೆ ವಿಪರೀತ ಬಿಸಿಲು, ವಿಪರೀತ ಸೆಕೆ ಅಂತಂದರೆ ನಾವು ತಣ್ಣಗಿರೋದು ಊಟ ಮಾಡ್ತಾಯಿದ್ರು ಬೆವರು ನೀರು ಕಿತ್ತೆಳಿತಾ ಇರ್ತವೆ. ಫ್ಯಾನ್ ಇರಲೇಬೇಕು. ಎಂಥ ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲದಂತೂ ಮನೆಯಿಂದ ಹೊರಗೆ ಓಡೋಗ್ಬಿಡ್ಬೇಕು. ಹುತ್ತದಾಗಿಂದ ಆ ಹೊರಗಡೆ ಬರ್ತಾವಲ್ಲ ಆ ಥರ ನಮಗೆ ಹೊರಗಡೆ ಹೋಗಿ ಕೂತ್ಕೊಂಬಿಡ್ಬೇಕು. ಆದರೂ ಕೂಡ ಸೆಕೆ ಇರುತ್ತೆ. ಆ ಥರ ಸೆಕೆ ಧಗೆ ಅನ್ನೋದು ಯಾವಾಗಲೂ ಆವರಿಸ್ಕೊಂಡಿರುತ್ತೆ. ನಮ್ಮ ನನ್ನ ತವ್ರ ಮನೇಲಿದ್ದಾಗ ಚಳಿ ಅಂತೇಳಿ ನೀವು ನೋಡ್ಬೋದು, ಶಾರ್ಟ್ಸಲ್ಲೆಲ್ಲ ಹಾಕಿದ್ದೀನಿ. ಚಳಿ ಅಂತೇಳ್ಬಿಟ್ಟು ವೀಡಿಯೋ ಮಾಡಿದ್ದೀನಿ, ತುಂಬ ಚಳಿ ಇದೆ ಅಂತ. ಈಗ ಜಸ್ಟ್ ಒಂದು ಫಿಫ್ಟೀನ್ ಡೇಸ್ ಬ್ಯಾಕು ಅಷ್ಟು ಚಳಿ ಇರುತ್ತೆ. ಯಾವುದನ್ನು ನಾನು ನೀವೇ ನೋಡ್ಬೋದು ವೀಡಿಯೋದಲ್ಲಿ, ಯಾವುದೇ ಥರದ್ದು ಸುಳ್ಳು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಅದು ಇಲ್ಲಿ ಸಖತ್ತು ಸೆಕೆ ಇದೆ. ಹಂಗಾಗ್ಬಿಟ್ಟು ಏನು ಕೆಲಸ ಮಾಡೋದಕ್ಕೂ ಆ ಶ ಯಾವುದಾದ್ರೂ ಒಂದು ಬೇಗ ಅಡುಗೆ ಮಾಡಿಬಿಟ್ಟು ಅಡುಗೆ ಮನೆಯಿಂದ ಹೊರಗಡೆ ಬಂದರೆ ಸಾಕಪ್ಪ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಹಾಗಾಗಿ ಸಾಂಬಾರು ಮಾಡಿದ್ದೊಂದು ಆಯಿತು, ಹಾಗೆ ಜೊತೆಗೆ ಸ್ವಲ್ಪ ಅನ್ನನೂ ಮಾಡಿದೆ. ಮುದ್ದೆ ಮಾಡೋವರೆಗೂ ನಂಗೆ ಪೇಷನ್ಸ್ ಇಲ್ಲ, ಸಾಕಾಯಿತು ಈ ಅಡುಗೆ ಮನೆಗೆ ನಿಂತ್ಕೊಳ್ಳೋಕ್ಕಾಗದೆ ಕೂತ್ಕೊಳ್ಳೋಕ್ಕಾಗದೆ ಅಷ್ಟು ಮಾಡಿ ಅಷ್ಟೇ ಇದು ಮಾಡಿದ್ದೆ. ಮುದ್ದೆ ಗಿದ್ದೆ ಏನೂ ಮಾಡೋಕ್ಕೆ ಹೋಗಲಿಲ್ಲ, ಬೇಕಿದ್ರೆ ನೆಕ್ಸ್ಟ್ ಡೇ ಮಾಡಿದ್ರೆ ಆಗುತ್ತೆ, ಅನ್ನ ಸ್ಕಿಪ್ ಮಾಡಿ ಮುದ್ದೆ ಮಾಡಿದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ ಅಂದ್ಕೊಂಡು ಬರೀ ಅನ್ನನೇ ಮಾಡಿದೆ. ಚೆನ್ನಾಗಿತ್ತು, ಪೀಸು ಕೂಡ ಚೆನ್ನಾಗಿ ಬಂದಿತ್ತು. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಇದು ಬೈಲರಲ್ಲಿ ರಬ್ಬರ್ ಥರ ಬಂದುಬಿಡುತ್ತೆ ಇದರಲ್ಲಿ. ಹಂಗಾಗಿ ನನ್ನ ಮಗಳು ಇಷ್ಟಪಡಲ್ಲ. ರಬ್ಬರ್ ಥರ ಒಂಥರ ಅಗಿತಾ ಇದ್ದರೆ ಅಗಿತಾನೇ ಇರಬೇಕು, ಅದು ಅಗಿದ್ರೂ ನುಣ್ಗೂ ಆಗೋದಿಲ್ಲ. ಅದು ಆ ಥರ ಫೀಲಲ್ಲಿ ಫೀಲ್ ಕೊಡುತ್ತೆ ನಮಗೆ. ಅದು ಫಾರಮ್ ಕೋಳಿ ಅಂತೇಳ್ಬಿಟ್ಟು, ಅಲ್ಲ ಸಾರಿ ಬೈಲರ್ ಕೋಳಿ ಅಂತೇಳಿ ಅವಳು ಇಷ್ಟಪಡಲ್ಲ. ಪರವಾಗಿಲ್ಲ, ಚೆನ್ನಾಗಿತ್ತು, ಆ ಥರ ಏನಾಗಲಿಲ್ಲ. ನಾನು ಹೇಳಿದ್ನಲ್ವ, ಎಣ್ಣೆ ಹಾಕ್ಬಿಟ್ಟು ಆಮೇಲೆ ಈರುಳ್ಳಿ ಹಾಕಿ ಇದನ್ನು chicken ಹಾಕಿ ಸ್ವಲ್ಪ ಮಾತ್ರ ಬಾಡಿಸ್ಬೇಕು, ಜಾಸ್ತಿ ಹೊತ್ತು ಎಣ್ಣೆಯಲ್ಲಿ ಬೇಯಿಸ್ಬಾರ್ದು. ಆವಾಗ ಆ ಥರ ಬರುತ್ತೆ, ಸ್ಪಾಂಜಿಯಾಗಿ ಚೆನ್ನಾಗಿರುತ್ತೆ, ಸ್ಮೂತಾಗಿ. ಜಾಸ್ತಿ ಹೊತ್ತು ನಾವು ಯಾವತ್ತು ಎಣ್ಣೆಗೆ ಬೇಯಿಸ್ತೀವೋ ಆವಾಗಲೇ ಅದು ಸ್ವಲ್ಪ ರಬ್ಬರ್ ಥರ ಆಗೋಗೋದು ಚಿಕನು. chicken ಸಾರೆಲ್ಲ ಊಟ ಮಾಡಿದ್ದಾಯಿತು. ಮತ್ತು ಸಾಯಂಕಾಲ ಸಾಯಂಕಾಲ ಸುಮಾರು ಐದೂವರೆ ಆರು ಗಂಟೆ ಆಗಿತ್ತು. ನನ್ನ ಮಗಳಿಗೆ ಹೇಳಿದೆ ಕಾಫಿ ಮಾಡ್ಕೊಂಬಾರಮ್ಮ ಅಂತ, ಅವಳು ಕಾಫಿ ಮಾಡ್ಕೊಂಬಂದ್ಲು. ಓಕೆ ಫ್ರೆಂಡ್ಸ್, ನನ್ನ ಒಂದು ಈ ವಿಡಿಯೋ ಇಷ್ಟ ಆಗಿತ್ತು. ನನ್ನ ಒಂದು ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Okay, take care.